ಒಂದು 10 ಎಕರೆ ಹಾಕ್ಸಿದ್ರಿ ಹಿಂದ್ಗರ್ಸ ಸೊಸಿ ತಂದು ರೂಟ್ ಹೊಡಿಸಿದ್ವಿ, ಎಲ್ಲ ವೈರಸ್ ಬಂದ್ಬಿಡ್ತು. 8 ಎಕರೆ ಪ್ಲಾಟ್ ವೈರಸ್.
ಸಸಿ ಬೇರೆ ಕೊಟ್ರ?
ಬೇರೆ ಕೊಡ್ಲಿಲ್ರಿ. ಕೇಳಿದ್ವಿ, ಹಿಂಗ ಒಬ್ರು ಕಾಂಟ್ರಾಕ್ಟ್ ಬೇಸಿ ಮೇಲೆ ತರಿಸಿದ್ವ್ರೆ, ಈಗ ಡೈರೆಕ್ಟ್ ತರಿಸಿದ್ರ ಕೊಡ್ತಾರ್ರಿ. ಡೈರೆಕ್ಟ್ ತರಿಸ್ಲಿಲ್ಲ ಅಂದ್ರ ಈಗ ಒಬ್ರ ಕೈ ಕೈದ್ದ ಇನ್ನೊಬ್ರ ಕೈಯಾಗ ಹೋತಂದ್ರ ಅದು ಕಮಿಷನ್ ತಗಂತಾರ. ಕಮಿಷನ್ ಆಶಿಗೆ ಅಂತ ಬೇಕಂತ ಸೊಸಿ ತಂದು ಕೊಟ್ಟು ಹೋಗಿ 8 ಎಕರೆ ರೂಟ್ ಹೊಡ್ಸಿದ್ವಿ. ಹ್ಞೂ, ಖರ್ಚು 8 ಎಕರೆ ಪ್ಲಾಟ್ ಮಾಡಿಸಿ ಎಲ್ಲ ಡ್ರಿಪ್ ಮಾಡಿಸಿ ಗೊಬ್ಬರ ಹಾಕ್ಸಿ ಕೊಟ್ಟಿಗೆ ಗೊಬ್ಬರ ಹಾಕ್ಸಿ ಎಲ್ಲದೂ ಮಾಡಿವ್ರಿ. ಮಾಡಿ ಬೆಳೆ ಬಂತ್ರಿ. ಒಂದ್ 2 ಕಟಿಂಗ್ ಮಾಡಿದ್ರಿ. ಅದು ರೇಟ್ ಅಲ್ರಿ 5 ರೂಪಾಯಿ 6 ರೂಪಾಯಿದಾಗ 2 ಕಟಿಂಗ್ ಮಾಡಿಂದೆ ಪೂರ್ತಿ ರೂಟ್ ಹೊಡಿಸಿ ಮತ್ತೆ ಈಗ ಸೊಸಿ ತರಿಸಿ ಮತ್ತೆ ಹಚ್ಚಕತ್ತಿ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ, ನನ್ನ ಹೆಸರು ಕರ್ಬಸಪ್ಪ ಅಂತಾರೆ, ಅರಳ್ರಿ ನಮ್ಮೂರ ಹೆಸರು, ಕೂಡ್ಲಿಗಿ ತಾಲೂಕು, ಬಳ್ಳಾರಿ ಜಿಲ್ಲಾ. ಇದು 20 ವರ್ಷಲಿದ್ದ ಮಾಡಕತ್ತೀವ್ರಿ.
20 ವರ್ಷ ಆಯ್ತು ರೀ ಪಪ್ಪಾಯಿ ಮಾಡೋಕಂತ?
20 ವರ್ಷ. ಪಪ್ಪಾಯಿ ದಾಳಂಬ್ರಿ 20 ವರ್ಷ ಆಯ್ತು ಮಾಡಕ.
ಹಾಗಾದ್ರೆ ಭಾಳ ಅನುಭವ ಐತಿ ಇದ್ರೊಳಗೆ.
ಭಾಳ ಆಯ್ತು.
ಯಾವ್ದಣ್ಣ ಇದು ಪಪ್ಪಾಯಿ ತಳಿ?
ಇದು 15 ರೀ ಶಾಂತ.
ಅಂದ್ರೆ ಇದ ಯಾಕೆ ಬೆಸ್ಟ್ ಅಣ್ಣ ಪಪ್ಪಾಯಿ 15 15?
ಇದು ರೆಡ್ ಲೇಡಿ ಬರುತ್ತೆ. ರೆಡ್ ಲೇಡಿ ಬಂದ್ಬಿಟ್ಟು ಅದು ಎಲ್ಲ ವೈರಸ್ ಬಂದ್ಬಿಡ್ತೈತ್ರಿ, ಈಡಾಗಲ್ರಿ. ಇದು 15 ಆದ್ರ ಬಿಟ್ಟ ಬಿಡ್ತೈತ್ರಿ, ಒಂದೇಟಲ್ಲ ಒಂದೇಟ ರೇಟ್ ಸಿಗ್ತೈತ್ರಿ. ಇದನ್ನ ಇಳುವರಿನೂ ಚೆನ್ನಾಗ್ ಬರ್ತೈತ್ರಿ.
ಈಗ ಇದು ಎಷ್ಟೇ ವರ್ಷದ ಅಣ್ಣ ಇದು ತೋಟ?
ಇದು ಒಂದ್ ವರ್ಷದ್ರಿ. ಇದು ಡಿಸೆಂಬರ್ ಜನವರಿಗೆ ಹಾಕಿದ್ರೆ ಚೆನ್ನಾಗ್ರಿ.
ಡಿಸೆಂಬರ್ ಇಲ್ಲ ಜನವರಿಗೆ ಹಾಕ್ಬೇಕು.
ಜನವರಿ 2 ತಿಂಗಳಿಗೆ ಯಾವಾಗಾರ ಹಾಕ್ಬೋದ್ರಿ. ಮತ್ತು ಉಳಿಕೆ ಟೈಮ್ನಾಗ ಹಾಕಿದ್ರೆ ಮಾವಿನ ಸೀಸನ್ ಬರ್ತೈತ್ರಿ. ಮಾವಿನ ಸೀಸನ್ನಾಗ ರೇಟ್ ಇರಲ್ರಿ, 3 ರೂಪಾಯಿ 2 ರೂಪಾಯಿ ಇರುತ್ತೆ ಒಂದ್ 2 ತಿಂಗ್ಳು ರೀ. ಮತ್ತೆ 2 ತಿಂಗಳಾಗಿಂದ ರೈಸ್ ಆಗತ್ತೆ ರೀ ಮಾವಿಗಿಂದ.
ಈ ವರ್ಷ ಹೆಂಗೈತೆ ಅಣ್ಣ ರೇಟ್?
ರೇಟ್ ಈಗ 7 ರೂಪಾಯಿಲಿದ್ದ 8 ರೂಪಾಯಿ, ಈಗ ಹಂಗ ಈಗ ಒಂದ್ ತಿಂಗಳಾತ್ರಿ ಹಂಗ ಜಂಪ್ ಹಾಕಚೈತ್ರಿ. 8 ರೂಪಾಯಿ 8.5 9 ರೂಪಾಯಿ ಈಗ ಹಾಕಚೈತ್ರಿ. ಮತ್ತೆ ಫೆಬ್ರವರಿಲಿದ್ದ ರೈಸ್ ಆಗತ್ತೆ ರೀ, ರಂಜಾನ್ ಬರುತ್ತಲ್ಲ ಅವಾಗ್ಲಿದ್ದ ಒಟ್ಟು ರೈಸ್ ಆಗತ್ತೆ. ಇದು ಸೆಟ್ಟಿಂಗ್ ಬಂದ್ಬಿಟ್ಟು ಪೂರ್ತಿ ಬುಡಲಿಂದ ಆಗ್ಬೇಕ್ರಿ ಸೆಟ್ಟಿಂಗ್.
ಫುಲ್ ಕೆಳಗಿಂದನು
ಕೆಳಗಿಂದಲೇ ಆದ್ರೆ ಇಳುವರಿ ಬರುತ್ತೆ ರೀ. ಇದು ಆಲ್ರೆಡಿ ಈಗೆಲ್ಲ ಒಂದೊಂದು 5 ತಿಂಗಳಾತ್ರಿ ಕಟಾವಾಗಿ. ಕಟಾವ್ ಆದ್ರೂ ಕೂಡ ಸೆಟ್ಟಿಂಗ್ ಚೆನ್ನಾಗೈತ್ರಿ, ಮ್ಯಾಗ ತುದಿ ಮಟನು ಸೆಟ್ಟಿಂಗ್ ಐತಿ.
ಅಂದ್ರೆ ಕೆಳಗಿಂದನು ಸೆಟ್ಟಿಂಗ್ ಹಾಕ್ಯಂತ ಬಂದ್ರೆ ಒಳ್ಳೆ ಲಾಭ.
ಒಳ್ಳೆ ಲಾಭ ರೀ, ಇಳುವರಿ ಚೆನ್ನಾಗ್ ಬರ್ತದೆ. ಈಗ ನಾವು ಅರ್ಧ ಗೊಬ್ಬರ ಕೊಡೋದು ಕಮ್ಮಿ ಮಾಡ್ತೀವ್ರಿ. ಅವ ಟೈಮ್ನಾಗ ಡ್ರಾಪ್ ಆಕತ್ರಿ. ನೀರ್ ಹೆಚ್ಚಿಗೆ ಕೊಟ್ರು ಡ್ರಾಪ್ ಆಕತ್ರಿ. ಒಂದು ಮೀಡಿಯಂ ಕೊಟ್ಕಂತ ಹೋದ್ರ ಸೆಟ್ಟಿಂಗ್ ಇದ್ದ ಇರ್ತತ್ರಿ ಪೂರ್ತಿ ತುದಿ ಮಟನು
ಓ, ಅಂದ್ರೆ ನೀರು ಜಾಸ್ತಿ ಕೊಟ್ರೆ ಡ್ರಾಪ್ ಆಗುತ್ತಣ್ಣ.
ಡ್ರಾಪ್ ಆಗತ್ರಿ. ಶೀತಕ್ಕ ಕ್ಲೈಮೇಟ್ ಮೇಲೆ ಕೊಡ್ತಾ ಇರ್ಬೇಕ್ರಿ. ಯಾವ ತರ ನೀರ್ ಹೆಚ್ಚಿಗೆ ಆಗೈತಿ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ಬಿಡ್ತತ್ರಿ ಕೆಳಗೆ.
ನೀವು ಎಷ್ಟು ದಿನಕ್ಕೆ ಒಂದ್ಸರಿ ನೀರು ಕೊಡ್ತೀರಣ್ಣ?
ನಾವು ಡೈಲಿ ಕೊಡ್ತೀವ್ರಿ ಈಗ.
ಡೈಲಿ ಕೊಡ್ತೀರಿ.
ಡೈಲಿ ಕೊಡ್ತೀವಿ. ಅದಾಗಿ ಫುಲ್ ನೆನಿತಂದ್ರ ಒಂದ್ 2 ದಿವಸ ಗ್ಯಾಪ್ ಮಾಡ್ತೀವಿ. ಗ್ಯಾಪ್ ಮಾಡ್ಬಿಟ್ಟು ಮತ್ತೊಂದ್ ದಿವಸ ಕೊಡ್ತೀವ್ರಿ.
ಡ್ರಿಪ್ ಅಂದ್ರೆ ಡ್ರಿಪ್ ಮುಖಾಂತರ ಕೊಡ್ತೀರಣ್ಣ ನೀವು?
ಡ್ರಿಪ್ ಮುಖಾಂತರ ಕೊಡ್ತೀವ್ರಿ.
ಅಂದ್ರೆ ನಡಕ್ಕೆ ಹರಿ ನೀರು ಕೊಡಲ್ಲ ಜನವರಿಲಿಂದ?
ಜನವರಿಲಿದ್ದ ಕೊಡ್ತೀವಿ. ಜನವರಿ ಫೆಬ್ರವರಿ ಬಿಸಿಲು ಕ್ಲೈಮೇಟ್ ಇದು ಆದಂಗೆಲ್ಲ ಕೊಡ್ತಾರೆ. ಈಗ ಕೊಟ್ಟನೆ ಅಂದ್ರೆ ಚಿಕ್ಕಿ ರೋಗಿ ಬರ್ತೈತಿ.
ಈಗ ಕೊಡಬಾರ್ದಣ್ಣ?
ಈಗ ಕೊಡಬಾರ್ದ್ರಿ. ಈಗ ಈ ಶೀತ ಐತಲ್ರಿ, ಇನ್ನು ಶೀತಾಂಶ ಇಬ್ಬನಿ ಬೀಳ್ತೈತಲ್ರಿ. ಹಂಗಾಗಿ ಕಾಯಿ ಮೇಲೆ ನೀರ್ ಎತ್ತಿ ಹೆಚ್ಚು ಹೊಡೆದ್ರೆ ಕಾಯಿ ಮೇಲೆ ಚಿಕ್ಕಿ ಬರ್ತದೆ. ಅದನ್ನ ಕಂಟ್ರೋಲ್ ಮಾಡೋದು ಆಗಲ್ರಿ. ಮತ್ತೆ ಔಷಧ ಮೆಡಿಸಿನ್ ಹೊಡ್ಕೊಂಡು ಕಂಟ್ರೋಲ್ ಮಾಡ್ಕೊಂಡ್ ನಾವು ನೀರ್ ಕಡಿಮೆ ಕೊಟ್ಕೊಂಡ್ರೆ ಬರೀ ಡ್ರಿಪ್ನಾಗ ಬಿಟ್ಕೊಂಡ್ರೆ ಈಗ ಚಿಕ್ಕಿ ರೋಗ ಕಡಿಮೆ ಆಗತ್ತೆ. ಈಗ ಸಾಲ್ ನೀರ್ ಹೊಡೆದ್ರ ಮತ್ತೆ ಕುಡಿ ಬೆಳಗಾಗದ್ರಿ, ಆ ತರ ಆಗ್ಬಿಡ್ತದ.
ಗೊಬ್ಬರ ಏನಾರು ಕೊಡ್ತೀರಣ್ಣ?
ಕೊಡ್ತೀವ್ರಿ, ಸಾಲಿಬಾಲ್ ಕೊಡ್ತೀವ್ರಿ, CN ಕೊಡ್ತೀವ್ರಿ, 0-0-50, 13-0-44, ಪಟಾಸ್, ಮ್ಯಾಗ್ನೇಷಿಯಮ್, ಜಿಂಕ್, ಬೋರನ್ನು ಎಲ್ಲ ಕೊಡ್ತೀವ್ರಿ.
ಯಾವ್ದಾವ್ದು ಕೊಡ್ತೀರಣ್ಣ? ಹ್ಮ್. ಸೊ ಇವೆಲ್ಲ ಎಲ್ಲ ಡ್ರಿಪ್ ಮುಖಾಂತರ ಕೊಡ್ತೀರಿ?
ಎಲ್ಲ ಡ್ರಿಪ್ ಮುಖಾಂತರ.
ಡೈರೆಕ್ಟ್ ಗೊಬ್ಬರ ಯಾವ್ದು?
ಡೈರೆಕ್ಟು DAP ಕೊಡ್ತೀವ್ರಿ. DAP, potash, ಆಮೇಲೆ ಕಡೆಗೆ 10-26 ಇವು ಕೊಡ್ತೀವಿ.
ಎಷ್ಟು ದಿನಕ್ಕೆ ಒಂದ್ಸರಿ ಅಣ್ಣ ಇದು?
ಇದು ತಿಂಗ್ಳಿಗೆ ಒಂದ್ಸಲ ಕೊಡ್ತೀವಿ.
ತಿಂಗ್ಳಿಗೆ ಒಂದ್ಸರಿ.
ತಿಂಗ್ಳಿಗೆ ಒಂದ್ಸಲ ಗೊಬ್ಬರ. ಸಗಣಿ ಗೊಬ್ಬರ ಬಂದ್ಬಿಟ್ಟು ವರ್ಷದಾಗ 2 ಸಲ ಹಾಕ್ತೀವಿ, 2 ಸಲ ಹಾಕ್ತೀವಿ.
ವರ್ಷದಾಗ 2 ಸರಿ. ಟೋಟಲ್ ಎಷ್ಟು ಎಕರೆ ಅಣ್ಣ?
ಇದು 5 ಎಕರೆ. 5 ಗೊಬ್ಬರ ಒಂದು 30 ಚೀಲ ಕೊಡ್ತೀವ್ರಿ.
5 ಎಕರೆಗೆ ಎಷ್ಟು ಟ್ರಿಪ್ ಕೊಡ್ತೀರಿ?
ಕೊಟ್ಟಿಗೆ ಗೊಬ್ಬರ, ತಿಪ್ಪಿ ಗೊಬ್ಬರ ಒಂದು 15 ಲೋಡ್ ಕೊಡ್ತೀವ್ರಿ.
ತಿಪ್ಪಿ ಗೊಬ್ಬರ. 15 ಲೋಡು ಬೇಕಣ್ಣ ಅಷ್ಟು?
ಹ್ಞೂ ರೀ, ಬೇಕ್ರಿ.
15 ಲೋಡ್ ಗೊಬ್ಬರ.
15 ಲೋಡ್ ಬೇಕಾ ಬೇಕಾ. ಕೊಡ್ಲೇ ಇಲ್ಲ ಅಂದ್ರೆ ಮಾಲ್ ಕಡಿಮೆ ಆಕತ್ರಿ ಇಳುವರಿ. ಗಿಡನೂ ಸ್ಟ್ರೆಂತ್ ಕಳ್ಕೊಂತತಿ. ಎಷ್ಟು ಕಸು ಬರ್ತೈತ್ರಿ ಅಷ್ಟು ನಮಗೆ ಮಾಲ್ ಇಳುವರಿ ಬರ್ತೈತಿ.
ಈಗ ಇದು 5 ಎಕರೆಗೆ ಖರ್ಚು ಎಷ್ಟಾಗಿತ್ತಣ್ಣ?
ಖರ್ಚು ಇದು ಒಂದು 7 ಲಕ್ಷ ರೂಪಾಯಿ ಬಂದೈತಿ.
ಈಗ ಎಷ್ಟು ಸರಿ ಕಟಿಂಗ್ ಆಯ್ತಣ್ಣ?
ಇದು ಕಟಿಂಗ್ ಆಗೆಲ್ಲ ಈಗ ಒಂದು 100 ಟನ್ ಹೋಗೈತ್ರಿ. ರೇಟ್ ಬರೀ 7 ರೂಪಾಯಿ ರೀ. ಫಸ್ಟಿಗೆ ಒಂದು 1.5 ಟನ್ ಮಾತ್ರ 17 ರೂಪಾಯಿ ಸಿಕ್ಕತ್ತೆ ರೀ. ಅದನ್ನ ಬಿಟ್ಬಿಟ್ಟು ತಿರುಗಿ ಇದ್ದದ್ದೆಲ್ಲ 7 ರೂಪಾಯಿ.
ಬಟ್ ರೈತರಿಗೆ ಪಪ್ಪಾಳಿ ಎಷ್ಟು ರೇಟ್ ಸಿಕ್ಕರ ಲಾಭ ಅಂತ ಅನ್ಸುತ್ತಣ್ಣ?
ಪಪ್ಪಾಯ ರೈತರಿಗೆ ನೋಡ್ರಿ, ಮಾಲ್ ಇಳುವರಿ ಇತ್ತಂದ್ರ 7 ರೂಪಾಯಿ ಸಿಕ್ಕರು ಲಾಸ್ ಆಗಲ್ರಿ. ಮಾಲ್ ಸೆಟ್ಟಿಂಗ್ ಚೆನ್ನಾಗಿರ್ಬೇಕ್ರಿ. ಗಿಡದಾಗ ಸೆಟ್ಟಿಂಗ್ ಚೆನ್ನಾಗಿತ್ತು, ಮಾಲ್ ಲೋಡ್ ಇತ್ತಂದ್ರ ನಮಗೆ ಅದು ಲಾಸ್ ಏನಾಗಲ್ರಿ. ಪಪ್ಪಾಯಿ ಗಂಟಿಗೆ ಅಂತೂ ಕೋತ ಇರಲ್ಲ,
ಸೊ ಅಂತ 7 ರೂಪಾಯಿ ಸಿಕ್ಕರು ಮಾಲ್ ಲೋಡ್ ಇರ್ಬೇಕು.
ಲೋಡ್ ಇರ್ಬೇಕ್ರಿ.
ಎಷ್ಟು ಇರ್ಬೇಕಣ್ಣ ಲೋಡ್?
ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಒಂದು 500 ಕೆಜಿ ಬರ್ಬೇಕ್ರಿ.
ಒಂದು ಗಿಡಕ್ಕೆ 500 ಕೆಜಿ ಟೋಟ್ಲು.
500ರಿಂದ 800 ಕೆಜಿ ಮಟ್ಟ ಅವರೇಜ್ ಇರ್ಬೇಕ್ರಿ. ಈಗ ಆಮೇಲೆ ಕಡೆಗೆ ಇದ್ರಾಗ ಮಿಕ್ಸ್ ಭಾಳ ಕೊಡ್ತಾರ್ರಿ ಸಸಿ ಒಳಗ. ಒಂದೊಂದು ಕಾಯ ಬಿಡಲ್ಲ ಸರ್.
ಗಂಡು ಸಸಿ.
ಗಂಡು ಸಸಿ ಅದು ಓಕೆ ರೀ, ಗಂಡು ಸಸಿ ಬರ್ಲೇಬೇಕ್ರಿ ಇದ್ರಾಗ. ಒಂದೊಂದು ಗೊಡ್ಡಿ ಗಿಡ ಆಗಿ ಹಂಗ ನಿಂತಿರ್ತಾವ್ರಿ, ಕಾಯ ಬಿಡಲ್ರಿ, ಹಂಗೂ ಬರ್ತಾವ್ರಿ.
ಓ, ಹಂಗೂ ಬರ್ತಾವಣ್ಣ? ಈಗ ನೋಡ್ರಿ, ಇದು ಗಂಡು ಸಸಿ ಇದು.
ಹಾ, ಗಂಡು ಸಸಿ ರೀ.
ಬಟ್ ಗಂಡು ಸಸಿ ಇರಬೇಕಣ್ಣ?
ಇರ್ಲೇಬೇಕ್ರಿ, ಪಂದ್ರದಾಗ ಮಾತ್ರ ಇರ್ಲೇಬೇಕ್ರಿ. ರೆಡ್ ಲೇಡಿ ಮಾತ್ರ ಗಂಡು ಸಸಿ ಬರಲ್ರಿ. ಎಲ್ಲಾ ಗಿಡದಾಗೂ ಕಾಯಿ ಇರುತ್ತೆ ಇದ್ರಾಗ.
ನೀವು ಸಸಿ ಎಲ್ಲಿಂದ ತೊಗೊಂಬಂದಿದ್ದು?
ಇದು ಮಹಾರಾಷ್ಟ್ರ ರೀ.
ಮಹಾರಾಷ್ಟ್ರ.
ಮಹಾರಾಷ್ಟ್ರ ಸಸಿ 14 ರೂಪಾಯಿ ಅದಾವ್ರಿ, 12 ರೂಪಾಯಿ ಅದಾವ್ರಿ, 11 ರೂಪಾಯಿದವು ಅದಾವ್ರಿ.
ಹೆಂಗೊಂದಣ್ಣ? ಯಾಕೆ ರೇಟ್ ಹಂಗತೆ ಹೆಚ್ಚು ಕಮ್ಮಿ ಅಣ್ಣ?
ಅದು ಟ್ರಾನ್ಸ್ಪೋರ್ಟ್ ಚಾರ್ಜ್, ಲಾರಿ ಬಾಡಿಗೆ ಅವನ್ನೆಲ್ಲ ಹಾಕಿ ಕಳಿಸ್ಬೇಕಲ್ರಿ ದೂರ, ಅದಕ್ಕೋಸ್ಕರ ರೇಟ್ ಜಾಸ್ತಿ ರೀ.
ಅದಕ್ಕೋಸ್ಕರ ರೇಟ್ ಜಾಸ್ತಿ. ಬಟ್ ತಳಿ ತಳಿ ಎಲ್ಲ ಸೇಮ್
ತಳಿ ಸೇಮ್ ರೀ. ಪಂದ್ರದಾಗ 1.5. ಇದ್ರಾಗ ರೆಡ್ ಲೇಡಿನೂ ಮಿಕ್ಸ್ ಮಾಡ್ತಾರ್ರಿ. ಒಂದು ಸೊಸಿ ಇರಲ್ರಿ, ಒಂದು 7-8 ನಮ್ನಿ ಸೊಸಿ ಕೊಡ್ತಾರ್ರಿ ಇದ್ರ ಮಿಕ್ಸಿಂಗ್.
ಮಿಕ್ಸಿಂಗ್. ಬಟ್ ಮೋಸ ಅಲ್ಲ ಅದು?
ಹಾ, ಮಿಕ್ಸಿಂಗ್ ಮೋಸ ರೀ. ಮತ್ತೆ ಏನ್ ಮಾಡ್ತೀರಿ ರೈತರು ಹೇಳ್ಬಾರ್ದ್ರಿ.
<laughs>
ಅವು ಬಂಡವಾಳ ಹಾಕಿರ್ತೀವ್ರ. ಒಂದ್ 10 ಎಕರೆ ಹಾಕ್ಸಿದ್ರಿ ಹಿಂದ್ಗರ್ಸ ಸೊಸಿ ತಂದು ರೂಟ್ ಓಡಿಸಿದ್ವಿ, ಎಲ್ಲ ವೈರಸ್ ಬಂದ್ಬಿಡ್ತು.
ಯಾಕಣ್ಣ?
ಕತ್ರ 8 ಎಕರೆ ಪ್ಲಾಟ್ ವೈರಸ್.
ಬಟ್ ನೀವು ಅದಕ್ಕೆ ಏನಾರ ಇದು ಮಾಡಿದಿರಾ? ಸಸಿ ಬೇರೆ ಕೊಟ್ರ?
ಬೇರೆ ಕೊಡ್ಲಿಲ್ರಿ.
ಯಾಕ?
ಅವನ್ನ ಕೇಳಿದ್ವಿ, ಹಿಂಗ ಒಬ್ರು ಕಾಂಟ್ರಾಕ್ಟ್ ಬೇಸಿ ಮೇಲೆ ತರಿಸಿದ್ವ್ರ, ಈಗ ಡೈರೆಕ್ಟ್ ತರಿಸಿದ್ರ ಕೊಡ್ತಾರ್ರಿ. ಡೈರೆಕ್ಟ್ ತರಿಸ್ಲಿಲ್ಲ ಅಂದ್ರ ಈಗ ಒಬ್ರ ಕೈ ಕೈದ ಇನ್ನೊಬ್ರ ಕೈಯಾಗ ಹೋತಂದ್ರ ಅದು ಕಮಿಷನ್ ತಗಂತಾರ. ಕಮಿಷನ್ ಆಶಿಗೆ ಅಂತವ್ ಬೇಕಂತ ಸೊಸಿ ತಂದು ಕೊಟ್ಟು ಹೋಗಿ 8 ಎಕರೆ ರೂಟ್ ಓಡಿಸಿದ್ವಿ ಇದ ವಾರಿಗಿದೆ.
ಮೋಸ ನೋಡ್ರಿ, ಹಿಂಗತೆ ಎಲ್ಲ ಮೋಸ ಆಗಿ ರೈತ ಅರ್ಧ ಹಾಳಾಗದು.
ಹ್ಞೂ ರೀ, ಹಾಳಾಗದ್ರಿ. ಈಗ ಅವರು ಬಂಡವಾಳ ಹಾಕಿದ್ರಿ.
8 ಎಕರೆ ಅಂತಂದ್ರೆ ಸ್ವಲ್ಪ ಆತ ಖರ್ಚದು.
ಹ್ಞೂ ರೀ, ಖರ್ಚು 8 ಎಕರೆ ಪ್ಲಾಟ್ ಮಾಡಿಸಿ ಎಲ್ಲ ಡ್ರಿಪ್ ಮಾಡಿಸಿ ಗೊಬ್ಬರ ಹಾಕ್ಸಿ ಕೊಟ್ಟಿಗೆ ಗೊಬ್ಬರ ಹಾಕ್ಸಿ ಎಲ್ಲದೂ ಮಾಡೀವ್ರಿ.
ಹ್ಮ್
ಮಾಡಿ ಬೆಳೆ ಬಂತ್ರಿ. ಒಂದ್ 2 ಕಟಿಂಗ್ ಮಾಡಿದ್ರಿ.
ಹ್ಮ್
ಅದು ರೇಟ್ ಅಲ್ರಿ 5 ರೂಪಾಯಿ 6 ರೂಪಾಯಿದಾಗ 2 ಕಟಿಂಗ್ ಮಾಡಿಂದೆ ಪೂರ್ತಿ ರೂಟ್ ಓಡಿಸಿ ಮತ್ತೆ ಈಗ ಸೊಸಿ ತರಿಸಿ ಮತ್ತೆ ಹಚ್ಚಕತ್ತಿ.
ಹ್ಮ್ ಅಂದ್ರೆ ಇದು ಒಳ್ಳೆ ಸಸಿ ಅಂತ ಹೆಂಗ್ ಗುರ್ತು ಹಿಡ್ತೀರಣ್ಣ ನೀವು?
ಇದು ನಂಬಿಕೆ ವಿಶ್ವಾಸ ರೀ. ಒಂದು ಇದ್ರ ಮೇಲ್ರಿ ಇದು.
ಈಗ ನಿಮ್ಗೆ ಬಿಲ್ ಏನಾರು ಸಿಗುತ್ತಣ್ಣ ಹಂಗೈತೆ? ಆ ಸಸಿ ತರ್ತೀರಲ್ಲ?
ಬಿಲ್ ಕೊಡ್ತಾರ್ರಿ.
ಬಿಲ್ ಕೊಡ್ತಾರ?
ಕೊಡ್ತಾರ್ರಿ, ಬಿಲ್.
ಬಿಲ್ ಕೊಟ್ಟಾಗ್ಲೇ ಒರಿಜಿನಲ್ ಅಂತ ನಂಬಿಕೆ.
ಬಿಲ್ ಕೊಟ್ರ ಒರಿಜಿನಲ್ ರೀ. ಆಮೇಲೆ ಕಡೆಗೆ ಸೊ ಒಬ್ರು ಬೆಳೆದ್ರ ನೋಡಿ ತರ್ಸೋದ್ರಿ ಇದು. ಹೆಂಗ್ ಇಳುವರಿ ಬಂದತಿ ಪ್ಲಾಟ್, ಹೆಂಗ್ ಇಲ್ರಿ ನೋಡಿ ತಗೊಂಬರೋದ್ರಿ ಇದು.
ಇಲ್ಲ ಅಂತಂದ್ರ ಮೋಸನ.
ಮೋಸ ರೀ. ಎಷ್ಟೋ ಪ್ಲಾಟ್ಗಳು ಹೋಗ್ಯಾವ್ರಿ ಈ ವರ್ಷ.
ಹೌದಲ್ಲ?
ಒಂದ್ 10 ಎಕರೆ ಪ್ಲಾಟ್ ಪೂರ್ತಿ ವರೇಸ್ ಬಂದು ಹೋಗ್ಬಿಟ್ಟು ಒಂದ್ ಕಾಯಿ ಹರ್ದಲ್ರಿ ಅವ್ರು. ಎಲ್ಲಾ ರೂಟ್ ಹೊಡಿಸಿ ಮತ್ತೀಗ ಹೊಸ್ತ ಚಾಲ್ ಮಾಡೀನ್ರಿ.
ಬಟ್ ಒಂದು ಈಗ 5 ಎಕರೆಗಣ ತರ ಗಂಡು ಸಸಿ ಎಷ್ಟು ಇರ್ಬೇಕಣ್ಣ?
100ರಿಂದ ಒಂದ್ 200 ಇಡ್ಬೇಕು 5 ಎಕರೆಗೆ.
ಅದಕ್ಕಿಂತ ಜಾಸ್ತಿ ಬರಬಾರ್ದು.
ಜಾಸ್ತಿ ಬಂದ್ರ ರೈತರಿಗೆ ಲಾಸ್ ಆಗುತ್ತೆ. ಈಗ ಇಂಥ ಒಂದ್ 1000 ಗಿಡ ಇತ್ತಂದ್ರೆ 5 ಎಕರೆಗ 1000 ಗಿಡದಾಗ ಹೋಯ್ ಬಿಡ್ತೈತ್ರಿ ನಮ್ಮದು ರೈತರದ್ದು ಬಂಡವಾಳ. ಈಗ ಲಾಭ ಬರೋದೇ ಅದ್ರಾಗ ಹೋಯ್ ಬಿಡ್ತೈತ್ರಿ ಗಂಡು ಗಿಡದಾಗ. ಈಗ ಲಾಭ ಎಲ್ಲಿಂದ ತೆಗಿತೇನ್ರಿ ರೈತ, ಬರೇ ಗಂಡು ಗಿಡನ ಬಂದ್ರ?
ಎಷ್ಟೋ ಸಸಿ ಕೊಡೋರು ಗಂಡು ಗಿಡನ ಜಾಸ್ತಿ ಕೊಟ್ಟು ಮೋಸ ಮಾಡ್ತಾರ.
ಹೌದ್ರಿ, ಮಾಡ್ಯಾರ. ಇಲ್ಲೇ ಮೈದೂರ್ ರೀ ಪಕ್ಕದಾಗ ನಮ್ಮ ದೇವಕಾರ ಸ್ವಾಮಿ ಅಂತ 2500 ಗಿಡಕ್ಕೆ 1000 ಗಿಡ ಗಂಡು ಗಿಡ ಕೊಟ್ಟಾರ್ರಿ. ಅದನ್ನ ಬುಡ ಕಟ್ ಕಟ್ ಮಾಡಿ ಮತ್ತೆ ಹೆಚ್ಚಾರ್ರಿ. ಅದು ಈಗ ಹಿಂದೆ ಮುಂದೆ ಆಗ್ಬಿಡ್ತೈತ್ರಿ.
ಹೌದು.
ಒಂದ ಇದಕ್ಕ ಬರಲ್ರಿ. 2 ತಿಂಗಳು ಬಿಟ್ಟು ಕಡ್ದಾರ್ರಿ. ಇದು 2 ತಿಂಗಳಾಗಿಂದ್ರೆ ಗಂಡು ಗಿಡ ಅಂತ ಗೊತ್ತಾಗತ್ರಿ. 2.5 ತಿಂಗಳಿಂದ 3 ತಿಂಗಳಾಗ.
ಅಲ್ಲಿ ತನಕ ಗೊತ್ತಾಗಲ್ಲ.
ಅಲ್ಲಿ ಅಂತ ತಕನ ಗೊತ್ತಾಗಲ್ರಿ. ಹೂ ಬಿಟ್ಟಿನ ಮೇಲೆ ಗೊತ್ತಾಗದ್ರಿ.
3 ತಿಂಗಳಿಗೆ. ಬಟ್ 3 ತಿಂಗಳು ಬೆಳೆಸಿದ್ ವೇಸ್ಟ್ ಅಲ್ಲ ಅಲ್ಲಿ.
ಬೆಳೆಸಿದ್ದು ವೇಸ್ಟ್. ಆಮೇಲೆ ಕಡೆಗೆ ಅದನ್ನ ತೆಗೆದು ಮತ್ತೆ ಹಚ್ಚಕಂದ್ರ 3 ತಿಂಗಳು ಹಿಂದಕ್ಕೆ ಹೋತ್ರಿ. ಮತ್ತೆ ಈ ಸೊಸಿ ನಾಟಿ ಮಾಡಿರ್ತೀವಲ್ರಿ, ಹಿಂದೆ ಮುಂದೆ ಆಗ್ಬಿಡ್ತೈತಿ.
ಹಿಂದ ಮುಂದೆ ಆಗ್ಬಿಡ್ತಾವ.
ರೈತರು ಅವಾಗ ಅಲ್ಲಿ ಮಾರ್ಕೆಟ್ ವೇರಿಯೇಷನ್ ಆದಾಗ, ರೇಟ್ ಕಮ್ಮಿ ಆದಾಗ ನಮಗೆ ಅದು ಮಾಲ್ ಇಳುವರಿ ಬರಲ್ರಿ, ಹೊರ್ತ ಆಗತ್ರಿ.
ಈ ತರ ಮೋಸ ಆದಾಗಲ್ಲ ಲಾಸ್ ಆಗದ.
ಲಾಸ್ ಆಗದ.
ಈಗ ಪಪ್ಪಾಯಿ ಬೆಳೆ ನಿಮ್ಮ ಅನುಭವನ ಹೆಂಗ್ ಅನ್ಸುತ್ತ? ಮೊದ್ಲು ಇದ್ದಂತ ದಿನಕ್ಕೆ ಈಗ ರೇಟಿನ
ಅಲ್ರಿ, ಈಗ ಎಲ್ಲ ಅಲ್ರಿ, ಅವಾಗೆಲ್ಲ ಇತ್ರಿ ಗೊಬ್ಬರ ಇವೆಲ್ಲ 1000 ರೂಪಾಯಿ 800 ರೂಪಾಯಿ ಇತ್ರಿ. ಅವಾಗ 5 ರೂಪಾಯಿ ಸಿಕ್ಕರು 4 ರೂಪಾಯಿ ಸಿಕ್ಕರು ರೊಕ್ಕ ಆಗದ್ರಿ. ಈಗೆಲ್ಲ 2500, 1800 ರೂಪಾಯಿ, 1900 ರೂಪಾಯಿ ಹಿಂಗಾಗಿ ಖರ್ಚು. ಆಮೇಲೆ ಕಡೆಗೆ ಲೇಬರ್ ಖರ್ಚುನು ಜಾಸ್ತಿ ಬರ್ತೈತ್ರಿ. ಈಗ ಒಬ್ರಿಗೆ 500 ರೂಪಾಯಿ ರೀ. ಒಬ್ರು ಕರ್ಕೊಂಬಂದ್ ನಾವ್ ಏನಾರ ಕೆಲಸ ಮಾಡಕಂದ್ರ 500 ರೂಪಾಯಿ. ಈಗ ಪಪ್ಪಾಯಿದಾಗ ಸಿಕ್ಕಾಪಟ್ಟೆ ಖರ್ಚು ಬರ್ತದೆ.
ಏನೇನ್ ಖರ್ಚು ಬರ್ತಣ ಮೇನ್ ಬಾಳ ಅಂದ್ರೆ ಇದ್ರೊಳಗ?
ಇದ್ರೊಳಗ್ರಿ ಕಳೆ ತೆಗಿಯೋದ್ರಿ, ಗೊಬ್ಬರ ಹಾಕೋದ್ರಿ, ಆಮೇಲೆ ಕಡೆಗೆ ಇಲ್ಲಿ ಓರೋದ್ರಿ.
ಅಂದ್ರ ಕಾಯಿ ನೀವ ಅರಸ್ಬೇಕಾ?
ಕಾಯಿ ಅವ್ರ ಅವ್ರಿಕಂತಾರ್ರಿ, ಓರೋರ್ ಮಾತ್ರ ನಮ್ದು.
ಹೊರರ್ ನಿಮ್ದು?
ಓರೋರ್ ನಮ್ದ್ರಿ. ಈ ಗೊಬ್ಬರ ಹಾಕಕಂದ್ರ ಒಬ್ಬ ಲೇಬರ್ ಒಂದ್ 10 ಮಂದಿ ಕರ್ಕೊಂಬಂದ್ರು ಒಂದ್ 5000 ರೂಪಾಯಿ ಹೋಯ್ತು. ಇದು ಇಳುವರಿ ಬರ್ಲಿಲ್ಲ ಅಂದ್ರ ಎಲ್ಲ ಕಚ್ಕೊಂಡ್ ಹೋಗ್ಬಿಡ್ತದ. ರೇಟ್ ಸಿಕ್ಕರ ಒಟ್ ಮಾಲ್ ಇಳುವರಿ ಇತ್ತಂದ್ರ ನಮಗೆ ರೊಕ್ಕ ಆಗುತ್ತೆ, ಇಲ್ಲ ಅಂದ್ರ ಫಜೀತ್ ಅದವ್ರಿ, ಸಮಸ್ಯೆ ಇರ್ತದ.
ಭಾಳ